ನಾನು SITಗೆ ಒಂದು ಸಣ್ಣ ಹಿಂಟ್ ಕೊಡ್ತೀನಿ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇರುವಂತ ಎಂಪ್ಲಾಯೀಸ್ ಏನಿದ್ದಾರೆ, ಅವರ ಮೊಬೈಲಲ್ಲಿ ನಿಮಗೆ ಬೇಕಾದಂತ ವಿಚಾರ ಇದೆ. ಇಷ್ಟು ಹೇಳಬಲ್ಲೆ. SIT ಟೀಮ್ಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ನೀವು ಏನನ್ನ ಹುಡುಕ್ತಾ ಇದ್ದೀರಾ ಎವಿಡೆನ್ಸ್ ಅಂತ, ಭೀಮಾ ಏನನ್ನ ಬಂದಿದ್ದಾನೆ, ಅದರ ಸಂಪೂರ್ಣ ವಿಡಿಯೋಗಳು ಅಲ್ಲಿರುವ ಎಂಪ್ಲಾಯೀಸ್ಗಳ ಮೊಬೈಲಲ್ಲಿದೆ. ನಮ್ಗೆ ಹೆಂಗ್ ಗೊತ್ತಾಯ್ತು? ಅದು ಗೌಪ್ಯ. ಸರ್ಕಾರ, SIT ಯಾವ ಎವಿಡೆನ್ಸ್ ಅನ್ನ ದಣಿ ಏನೋ ಚಿಕ್ಕ ದಣಿ, ದೊಡ್ಡ ದಣಿ ಅವರ ಮಕ್ಕಳ ವಿರುದ್ಧ ಹುಡುಕ್ತಾ ಇದೆ, ಅದರ ಎವಿಡೆನ್ಸು ವಿಡಿಯೋ ಮತ್ತೆ ಫೋಟೋಗ್ರಫಿ ವಿಡಿಯೋಸ್ ಇದೆ. ನೂರಾರು ವಿಡಿಯೋ ಇದೆ. ಮಾಡಿದ್ದಾರೆ, ಸ್ಪಾಟಲ್ಲಿ ಮಾಡಿದ್ದಾರೆ. ಬಟ್ಟೆ ಬಿಚ್ಚಾಕೊಂಡ್ರ ವಿಡಿಯೋ ಇದೆ ಎಂಪ್ಲಾಯೀಸ್ ಮೊಬೈಲಲ್ಲಿ. ಇನ್ನು ಇದಕ್ಕಿಂತ ಏನು ಹಿಂಟ್ ಕೊಡಬೇಕು? SIT ಅಲ್ಲಿ ಕಾಲಿಡಕ್ ಮುಂಚೆ ನಾವು ಅವ್ರಿಗೆ ಎಲ್ಲಿ ಎವಿಡೆನ್ಸ್ ಸಿಗುತ್ತೆ ಅಂತಾನೂ ಕೊಡ್ತಾ ಇದ್ದೀವಿ. That is the level of research ನಮ್ಮ ಟೀಮು. ನಿಮಗೆ ಗೊತ್ತಾ, ಟೀಮ್ ಅಂದ್ರೆ ಹುಡುಗರಲ್ಲ ಕಣೋ. A team of girls, a team of lawyers, ಹೆಣ್ಮಕ್ಳು ಕೆಲಸ ಮಾಡಿದ್ದು ಧರ್ಮಸ್ಥಳದಲ್ಲಿ. ಯಾಕಂತಂದ್ರೆ ಹೆಣ್ಮಕ್ಳು ಹೋದ್ರೆ ಯಾರಿಗೂ ಡೌಟೇ ಬರಲ್ಲ. ಟೀಮ್ ಅಂದ್ರೆ ನಮ್ಮ ಹುಡುಗರೇನಲ್ಲ, ಖಂಡಿತ ಹುಡುಗರನ್ನ ಕಳ್ಸಲ್ಲ. ಯಾಕೆ ಅಂತಂದ್ರೆ ಹುಡುಗರನ್ನ ನೋಡಿದ್ರೆ ಅವ್ರಿಗೆಲ್ಲ ಡೌಟ್ ಬರ್ತದೆ. ಹೆಣ್ಮಕ್ಳೇ ಕೆಲಸ ಮಾಡ್ರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಧರ್ಮಸ್ಥಳದ ವಿಷಯದಲ್ಲಿ ಹೆಣ್ಮಕ್ಳು ರಾಂಗ್ ಗುರು. ಕಳೆದ 15 ದಿವಸದಲ್ಲಿ our females, especially most of them are lawyers, voluntary ಆಗಿ ಧರ್ಮಸ್ಥಳಕ್ಕೆ ಹೋಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಎವಿಡೆನ್ಸ್ ಅನ್ನ, ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡಿದ್ದೀವಿ. ಮನ್ಸು ಮಾಡಿದ್ರೆ ಎಂಪ್ಲಾಯ್ಸ್, ಧರ್ಮಸ್ಥಳದ ಎಂಪ್ಲಾಯ್ಸ್ ಇದಾರಲ್ಲ, ದೇವಸ್ಥಾನದ ಎಂಪ್ಲಾಯ್ಸ್ ಇದಾರಲ್ಲ, ಅವರ ಮೊಬೈಲಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂಗೆ ನೂರಾರು ಎವಿಡೆನ್ಸ್ ಇದೆ. ಇನ್ನು ಇದಕ್ಕಿಂತ ಏನ್ ಕೊಡ್ಲಪ್ಪ? ನೀವು ಕೇಳ್ಬೋದು ನಮ್ಗೆ ಹೆಂಗೆ ಗೊತ್ತಾಯ್ತು ಅಂತ. See, that is our capacity. ಅದು ನಮ್ಮ ಕೆಪಾಸಿಟಿ. ನೀವು ಅದನ್ನ ಡೆಸ್ಟ್ರಾಯ್ ಮಾಡಿದ್ರು ಕೂಡ ಕಾಪಿ ಅಂತೂ ಇದೆ. ನೀವು ಅದನ್ನ ಡೆಸ್ಟ್ರಾಯ್ ಮಾಡಿದ್ರು ಕೂಡ ಕಾಪಿ ಅಂತೂ ಇದೆ. When the time comes, we'll submit it to the competitive investigation authority. ನೀವೇನೂ ಮಾಡಬೇಕಾಗಿಲ್ಲ. ನಿಮ್ಗೆ ಎವಿಡೆನ್ಸ್ ಬೇಕಾ SITಗೆ? ಆ ಎಂಪ್ಲಾಯೀಸ್ ಇದ್ರಲ್ಲ, ಆ ಧರ್ಮಸ್ಥಳದ ಎಂಪ್ಲಾಯೀಸ್ ಇದ್ರಲ್ಲ, ಅಷ್ಟೂ ಎಂಪ್ಲಾಯೀಸ್ಗಳಿಗೆ ನೋಟಿಸ್ ಕೊಟ್ಟು ಆ ಮೊಬೈಲ್ಗಳಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋಗಳು ಬೇಕು ಅಂತ ಒಂದು ನೋಟಿಸ್ ಕೊಡಿ. ನಿಮ್ಗೆ ನೂರಾರು ವಿಡಿಯೋ, ನೂರಾರು ಎವಿಡೆನ್ಸ್ ಅವ್ರ ಮೊಬೈಲಲ್ಲಿ ಇದೆ. We have given the lead. ಬಳಸ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಂಗಂತ ಡೆಸ್ಟ್ರಾಯ್ ಮಾಡಕ್ ಹೋದ್ರೆ ಅದರ ಕಾಪಿ ಎಲ್ಲೋ ಒಂದ್ ಕಡೆ ಇದೆ. ಯಾವ ಮಟ್ಟಕ್ಕೆ ಚಟ್ಟ ಕಟ್ಟಿದೀವಿ ಅಂತಂದ್ರೆ ಮಿಸ್ಕಕ್ ಆಗ್ಬಾರ್ದು, ಮಿಸ್ಕಕ್ ಆಗ್ಬಾರ್ದು ಈ ಕೇಸಲ್ಲಿ.